ಹಾಯ್ ಎಲ್ರಿಗೂ, ಸಂಜೆಯ ಟೀ ಜೊತೆ ತಿಂಡಿ ಆಗ್ತಾ ಉಂಟು. ಇವತ್ತು ಯಜಮಾನರು ಮನೆಯಲ್ಲಿದ್ದಾರೆ, ಹಾಗಾಗಿ ಅಕ್ಕಿ ಉಸ್ಲಿ ಮಾಡುವ ಅಂತ ಆಯಿತು, ಬೇರೆ ಏನಿಲ್ಲ ಆಯಿತು. ಹಾಗಾಗಿ ಅಕ್ಕಿ ಉಸ್ಲಿ ಅವರೇ ಮಾಡ್ತಾ ಇದ್ದಾರೆ. ಹೊರಗಡೆ ಜೋರಾಗಿ ಮಳೆ ಕೂಡ ಬರ್ತಾ ಉಂಟು. ಮಳೆ ಮಾತ್ರ ಅಲ್ಲ, ತುಂಬಾ ಗುಡುಗು ಸಿಡಿಲು ಕೂಡ ಬರ್ತಾ ಉಂಟು. ಟೀ ಪೌಡ್ರ್ ಜೊತೆಗೆ ಗ್ಲಾಸ್ ಕೂಡ ಸಿಕ್ಕಿದೆ, ಸ್ಟೀಲ್ ಗ್ಲಾಸ್, ತುಂಬ ಗಟ್ಟಿ ಉಂಟು ಗ್ಲಾಸ್. ನಾವು KT special tea powder use ಮಾಡ್ತಾ ಇದ್ದೇವೆ. ನನಗೆ ತುಂಬ ಇಷ್ಟ ಇದರ ಟೀ.
ಅಮ್ಮ ಬಿಗ್ ಬಾಸ್ ನೋಡ್ತಾ ಇದ್ದಾರೆ.
ಗಂಟೆ 11 ಆಯ್ತು, ನಾವು ಬಿಗ್ ಬಾಸ್ ನೋಡುದ್ರಲ್ಲಿದ್ದೇವೆ. ಈ ಸಲ ಧನರಾಜ್ ಆಚಾರ್ಯ ಇದ್ದಾರೆ, ಹಾಗಾಗಿ ನೋಡ್ಲಿಕ್ಕೆ ನಂಗೆ ಇಂಟ್ರೆಸ್ಟ್. ನನ್ಗೆ ಇಷ್ಟ ಇದ್ದ ಕಂಟೆಸ್ಟ್ ಆದ್ರೆ ನಾನು ನೋಡ್ತೇನೆ, ಇಲ್ಲದ್ರೆ ಅಷ್ಟೇನಿದಿಲ್ಲ. ಹಾಗೆ ನೋಡಿ ಬಿಡುವ ಅಂತ. ಗಂಟೆ 11 ಆಗ್ಲಿಕ್ಕೆ ಆಯ್ತು, ಮುಗಿಲಿಕ್ಕೆ ಆಯ್ತು. ಇವಾಗಷ್ಟೇ ಅವನದೊಂದು ಕಾಮಿಡಿ ಇತ್ತು, ಅವನು ಜಿಂಕೆಯಾಗಿ ಹೋಗುದಲ್ವಾ, ಹಾಗೆ ಅವನದ್ದು ತುಂಬಾ ಒಳ್ಳೇದಾಗ್ತದೆ. ನಾನು ಇಲ್ಲದಿದ್ರೆ ಸಹ ಅವರ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ನೋಡ್ತೇನೆ, ತುಂಬಾ ಒಳ್ಳೇದಾಗ್ತದೆ. ಹಾಗೆ ಕೂತ್ಕೊಂಡದ್ದು ನಿದ್ದೆ ಕೂಡ ಬರ್ತಾ ಉಂಟು ಒಂದು ಕಡೆಯಲ್ಲಿ. ಅಪ್ಪ ಮತ್ತು ಮಗನ ನಿದ್ದೆ ಆಗ್ತಾ ಉಂಟು. ನಾನು ಮತ್ತೆ ಖುಷಿ ಬಿಗ್ ಬಾಸ್ ನೋಡ್ತಾ ಇದ್ದೇನೆ. ಬಿಗ್ ಬಾಸ್ ಮುಗೀತು, ಇನ್ನು ಮಲಗುವ ಕಾರ್ಯಕ್ರಮ. ಗಂಟೆ 11 ಆಯ್ತು. ಹಾಗೆ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಜಗಳ ಸ್ಟಾರ್ಟ್ ಆಗಿದೆ, ಫಸ್ಟ್ ಡೇ ಜಗಳ. ಹಾಗೆ ಜಗಳ ಇದ್ರವೇ ಮಜಾ ಅಲ್ವಾ. ಮತ್ತೆ ನಮ್ಗೆ ಒಂದು ಶತ್ರು ಅಂತ ಒಬ್ಬರಾದ್ರೂ ಬೇಕು, ಆದ್ರೆ ಮಾತ್ರ ಲೈಫಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ. ಶತ್ರು ಇಲ್ಲದಿದ್ರೆ ಏನ್ ಹೇಳುದು, ಒಂದು ಮಜಾ ಇಲ್ಲ ಅಲ್ವಾ. ಯಾರಾದ್ರೂ ಒಬ್ಬರಾದ್ರೂ ಶತ್ರು ಬೇಕು ಲೈಫಲ್ಲಿ. ನಾಳೆ ಬೆಳಿಗ್ಗೆ ನೋಡುವ ಬಾ, ನಾಳೆ ಬೆಳಿಗ್ಗೆ ಲೈಟ್ ಎಲ್ಲ ಆಫ್ ಮಾಡು ಖುಷಿ, ಮಲ್ಗುವ. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತು ಅಪ್ಪ ಮಾಡ್ತಾ ಇದ್ದೇನೆ. ಸಿಹಿ ಅಪ್ಪ ಅಲ್ಲ, ಸ್ವೀಟ್ ಇಲ್ಲದ ಅಪ್ಪ ಉಂಟಲ್ಲ, ಇದರ ಜೊತೆಗೆ ಚಟ್ನಿ ಕೂಡ ಚಟ್ನಿ ಮಾಡಿದ್ದೇನೆ ಆಲ್ರೆಡಿ ನಾನು. ಹಾಗೆ ಬೆಳಿಗ್ಗೆ ಬೆಳಿಗ್ಗೆವೇ ಸ್ವಲ್ಪ ಮೂಡ್ ಆಫ್ ಆಯಿತು ನನಗೆ. ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡುವ ಒಂದು ಹವ್ಯಾಸ ಇದೆ. ಆ ಮೊಬೈಲಲ್ಲಿ ಇದ್ದ ನ್ಯೂಸ್ ನೋಡಿ ಏನೋ ಮನಸ್ಸಿಗೆ ತುಂಬ ಬೇಸರ ಆಯಿತು. ಹಾಗೆ ನಾನು ತಿಂಡಿ ಮಾಡುವಾಗ ಅದೇ ಆಲೋಚನೆ ಮಾಡಿ ತಿಂಡಿ ಮಾಡ್ತಾ ಇದ್ದೇನೆ. ನಾನು ಇದರಲ್ಲಿ ಅಪ್ಪ 2 ಸಲ ಮಾಡ್ತೇನೆ. 2 ಸಲ ಮಾಡಿದರೆ ಸಾಕಾಗ್ತದೆ. ಅದನ್ನೇ ಕರೆಕ್ಟಾಗಿ ಯಾರೂ ತಿನ್ನೋದಿಲ್ಲ. ಇಲ್ಲಿ ಹಾಗೆ ಫುಡ್ ಎಲ್ಲರೂ ಸ್ವಲ್ಪ ಕಮ್ಮಿಯೇ ತಿನ್ನೋದು, ಜಾಸ್ತಿ ತಿನ್ನುವವರು ಯಾರು ಇಲ್ಲ ಅಂತ ಹೇಳ್ಬೋದು. ನನ್ನ ಯಜಮಾನರು ಸಹ ಹಾಗೆಯೇ ಫುಡ್ಡೆಲ್ಲ ಸ್ವಲ್ಪ ಕಮ್ಮಿಯೇ ತಿನ್ನೋದವರು.
ಒಂದು ತಿನ್ಲಿ, ಎರಡು ತಿನ್ಲಿ, ಬೆಳಗಿನ ತಿಂಡಿ ಅಂತೂ ಆಗಲೇಬೇಕು ಅಲ್ವಾ? ಮಕ್ಕಳು ಸ್ಕೂಲಿಗೆ ಹೋದ್ರು. ಇವತ್ತು ಲಾಸ್ಟ್ ಡೇ. ಇವತ್ತು ಲಾಸ್ಟ್ ಡೇ ಅಂತ ಹೇಳಿದ್ರೆ ಇವತ್ತಿಗೆ ಎಕ್ಸಾಮ್ ಎಲ್ಲ ಮುಗೀತದೆ. ಮುಗ್ದು ಇನ್ನು ರಜೆ ಸಿಗ್ತದೆ, ನವರಾತ್ರಿ ರಜೆ. ಎಷ್ಟು ದಿವಸ ಅಂತ ಗೊತ್ತಿಲ್ಲ. ಹಾಗೆ ನವರಾತ್ರಿ ರಜೆ ಸ್ಟಾರ್ಟ್ ಆಗ್ತದೆ ಇವತ್ತಿಂದ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆ ಯಾಕೆ ಮೂಡ್ ಆಫ್ ಆಯ್ತು ಅಂತ ಹೇಳಿದ್ರೆ, ನಾನು ಹೇಳಿದ್ದೆಲ್ಲ, ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡೋ ಒಂದು ಅಭ್ಯಾಸ ಇದೆ ನನಗೆ. ಈ ಮೊಬೈಲಲ್ಲಿ ಇವತ್ತು ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಕಾರ್ಕಳದಲ್ಲಿ ಆದ ಘಟನೆ. ನಿನ್ನೆ ಬೈಕಲ್ಲಿ ಹೋಗ್ತಾ ಬೈಕ್ ಆಕ್ಸಿಡೆಂಟ್ ಆಯಿತು. ಅದರಲ್ಲಿ ಮೂರು ಮಕ್ಕಳು, ಗಂಡ ಹೆಂಡತಿ ಸ್ಪಾಟಲ್ಲೇ ಡೆತ್ ಆಯಿತು. ಹೆಂಡತಿಗೆ ಸೀರಿಯಸ್ ಅಂತ ಹೇಳೋದು ಕೇಳ್ತಾ ಇದೆ ನ್ಯೂಸಲ್ಲಿ, ಸೀರಿಯಸ್ ಆಗಿದೆ ಅಂತ. ಮೂವರು ಮಕ್ಕಳು ಮತ್ತೆ ಗಂಡ ಆನ್ the spot ಹೋಗಿಬಿಟ್ರು. ಹಾಗೆ ಇವಾಗ ಹೇಳುವ ಪ್ರಕಾರ ಲಾರಿ ಡ್ರೈವರ್ ಹೇಳ್ತಾರೆ, ನನ್ನ ತಪ್ಪಲ್ಲ, ಬೈಕಿನವರದ್ದೇ ತಪ್ಪು, ಓವರ್ಟೇಕ್ ಮಾಡಿದ್ರು ಅಂತ, ಹಾಗಾಗಿ ಆಕ್ಸಿಡೆಂಟ್ ಆಗಿದೆ ಅಂತ. ಏನಿದ್ರು ಐದು ಜನ ಇದ್ರಂತೆ ಬೈಕಲ್ಲಿ, ನಾಲ್ಕು ಜೀವ ಸ್ಪಾಟಲ್ಲಿ ಹೋಗಿದೆ. ಇನ್ನೊಬ್ರು ಅದೇ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಾರಂತೆ. ಹಾಗೆ ಕೇಳಿ ಒಂಥರ ಮೈ ಜುಮ್ ಆಯ್ತು. ಅದರಲ್ಲಿ 2 ವರ್ಷದೊಂದು ಮಗು ಕೂಡ ಇತ್ತು. ನನಗೆ ತುಂಬಾ ಫೀಲ್ ಆದದ್ದು ಯಾಕೆ ಗೊತ್ತುಂಟ, ನಾವು ಕೂಡ ಬೈಕಲ್ಲಿ ಅದೇ ರೀತಿ ಹೋಗ್ತೇವಲ್ವಾ, ಎರಡು ಮಕ್ಕಳನ್ನು ಇಟ್ಕೊಂಡು ಬೈಕಲ್ಲಿ ಹೋಗ್ತೇವೆ. ಹಾಗಾಗಿ ಫೀಲ್ ಆಯ್ತು. ಅವರ ಕೈಯಲ್ಲಿ ತುಂಬಾ ಲಗೇಜ್ ಕೂಡ ಇತ್ತಂತೆ. ಹಾಗೆ ಸಾವು ಉಂಟಲ್ಲ, ಎಲ್ಲಿಂದ ಹೇಗೆ ಬರ್ತದೆ ಅಂತ ಊಹನೆ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ನಾವೇನೋ ಎಲ್ಲಿಗಾದ್ರೂ ಹೋಗುವಾಗ ಖುಷಿಯಿಂದ ಹೋಗ್ತೇವಲ್ವಾ, ಎಲ್ಲಿಗಾದ್ರೂ ಹೋಗುವ ಫಂಕ್ಷನಿಗೆ ಹೋಗ್ಲಿಕ್ಕಿದ್ರೆ, ಅಲ್ಲದ್ರೆ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ಅಂತ ಮನಸ್ಸಲ್ಲಿ ಖುಷಿಯಿಂದ ಹೋಗ್ತಾ ಇದೆ. ಆದ್ರೆ ಇಂಥ ಘಟನೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಅಲ್ವಾ, ಸಾವು ಈ ರೀತಿ ಬರ್ತದೆ ಅಂತ. ಹಾಗೆ ಇವಾಗ ಸಾವು ಬರೋದಕ್ಕೆ ಟೈಮ್ ಇಲ್ಲ, ಏನಿಲ್ಲ. ನಾವು ಎಷ್ಟು ದೇವರನ್ನು ಪ್ರೇ ಮಾಡುವವರಾಗಿರ್ಬೋದು, ಅಲ್ಲದಿದ್ರೆ ದೇವರ ಮೇಲೆ ಭಕ್ತಿ ಇರುವವರು ಆಗಿರ್ಬೋದು, ಆದ್ರೆ ಅವನಿಗೆ ಸಾವು ಬರ್ಬೇಕಾದ್ರೆ ಅದು ಯಾವುದು ಕೂಡ ಲೆಕ್ಕಕ್ಕೆ ಬರುದಿಲ್ಲ ಅಲ್ವಾ. ಹಾಗೆ ಒಂಥರ ಬೇಸರ ಆಯ್ತು ನನಗೆ ಬೆಳಿಗ್ಗೆ, ಯಾಕೆ ನ್ಯೂಸ್ ನೋಡಿದೆ ಅಂತ ಆಯ್ತು ನನಗೆ. ನಿನ್ನೆ ನಡೆದ ಘಟನೆ ನನ್ನ ಮೊಬೈಲಲ್ಲಿ ಇವತ್ತು ನ್ಯೂಸ್ ಕಾಣ್ತಾ ಇದೆ. ಕೆಲವರು ಮತ್ತೆ ಕೇರ್ಲೆಸ್ ಮಾಡ್ತಾರೆ ಬೈಕಲ್ಲೆಲ್ಲ ಹೋಗುವಾಗ. ಏನಂತ ಹೇಳಿದ್ರೆ ಅರ್ಜೆಂಟ್, ಒಮ್ಮೆ ನಾವು ತಲುಪುವ ಸ್ಥಳಕ್ಕೆ ಒಮ್ಮೆ ಅರ್ಜೆಂಟಾಗಿ ಹೋದ್ರೆ ಸಾಕು ಅಂತ ಪ್ರಾಣದ ಲೆಕ್ಕವೇ ಇರುವುದಿಲ್ಲ, ತಲೆಯಲ್ಲಿ ಓಡುದಿಲ್ಲ ಆ ಟೈಮಲ್ಲಿ. ನಮ್ಮ ಪ್ರಾಣಕ್ಕಿಂತ ದೊಡ್ಡದು ಅಂತ ಆ ಟೈಮಲ್ಲಿ ಯಾರಿಗೆ ಕೂಡ ಓಡುದಿಲ್ಲ. ಇದರೆಡೆಗೆ ನಮಗೆ ಕೂಡ ಹಾಗೆ ಆಯ್ತು. ನಾವು ಬೈಕಲ್ಲಿ ಹೋಗುವಾಗ ನಾವಿಬ್ರು, ಮಕ್ಕಳಿಬ್ರು ಇದ್ವಿ. ನಾವು ಹೀಗೆ ಹೋಗ್ತಾ ಇರುವಾಗ ಈ ಸೈಡಿಂದ ಒಂದು ಬೈಕ್ ಉಂಟಲ್ಲ, ಎದುರಲ್ಲಿ ಯಾರಿದ್ದಾರೆ ಅಂತ ಲೆಕ್ಕ ಇಲ್ಲ, ಸೀದಾ ಪಾಸ್ ಆದದ್ದು. ಸ್ವಲ್ಪ ಆಚೆ ಈಚೆ ಆಗ್ತಿದ್ರೆ ನಮ್ಗೆ ಏನಾದ್ರೂ ಆಗ್ತಾ ಇತ್ತು. ಹಾಗೆ ನೋಡ್ಬೇಕು, ಮುಂದೆ ಹಿಂದೆ ಇರುವವರನ್ನು ಆದಷ್ಟು ನೋಡ್ಬೇಕು, ಮತ್ತೆ ನಮ್ಮ ಹಣೆ ಬರ ಅಂತ ಹೇಳ್ಬೋದು ಅಲ್ವಾ. ಕೇರ್ಲೆಸ್ ಮಾಡಬಾರ್ದು ಯಾವಾಗ. ಅದಕ್ಕೆ ಹೇಳುದು, ನಾಳಿನ ಬಗ್ಗೆ ತುಂಬಾ ಆಲೋಚನೆ ಮಾಡ್ಲಿಕ್ಕೆ ಹೋಗ್ಬಾರ್ದು. ಕೆಲವರು ಯಾವ ರೀತಿ ಅಂತ ಹೇಳಿದ್ರೆ, ಎಲ್ಲ ನಾಳೆಗೆ ನಾಳೆಗೆ ಅದು ಮಾಡಬೇಕು, ನನಗೆ ಇದು ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು, ಅಷ್ಟು ಪ್ರಾಪರ್ಟಿ ಮಾಡಿಡ್ಬೇಕು, ಇಷ್ಟು ಪ್ರಾಪರ್ಟಿ ಮಾಡಿಡ್ಬೇಕು ಅಂತ ಅದರಲ್ಲೇ ಓಡುವವರು ತುಂಬ ಜನರಿದ್ದಾರೆ ಅಲ್ವಾ? ನನ್ನ ಪ್ರಕಾರ ಅದೆಲ್ಲ ವ್ಯರ್ಥ. ಎಷ್ಟು ಆಸ್ತಿ ಇರಲಿ, ಎಷ್ಟು ಹಣ ಮಾಡಲಿ, ಹಣ ಬೇಕು, ಇಲ್ಲ ಅಂತ ಹೇಳುದಿಲ್ಲ. ನಮ್ಮ ಒಂದು ಅಗತ್ಯಕ್ಕೆ ಹಣ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಲ್ವಾ? ಹಣ ಇಲ್ಲದೆ ಏನು ಕೂಡ ಆಗೋದು ಕೂಡ ಇಲ್ಲ. ಆದರೆ ಅದರ ಹಿಂದೆವೇ ಹೋಗುವವರಿದ್ದಾರಲ್ವಾ? ಕೆಲವರು ಕೆಲವರಿಗೆ ಮೋಸ ಮಾಡಿ ಕೂಡ ಹಣ ಮಾಡುವವರಿದ್ದಾರೆ. ಇವಾಗ ಎಲ್ಲರ ಥಿಂಕಿಂಗ್, ಎಲ್ಲರದಲ್ಲ, ಒಂದು 50% ಜನರ ಥಿಂಕಿಂಗ್ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ನಾನು ಒಳ್ಳೆ ರೀತಿಯಲ್ಲಿರ್ಬೇಕು, ನನ್ನ ಮಕ್ಕಳು ಒಳ್ಳೆ ರೀತಿಯಲ್ಲಿರ್ಬೇಕು, ಬಾಕಿದವರು ಹೇಗಿದ್ರು ನನಗೇನು ಅಂತ ಆ ರೀತಿ ಥಿಂಕಿಂಗ್ ಇರುವವರು ತುಂಬಾ ಜನರು ಇರ್ತಾರಲ್ವಾ? ಹಾಗೆ ಮನುಷ್ಯ ಮಾತ್ರ ನಾನು ಹೇಳಿದಲ್ಲ, ಮನುಷ್ಯ ಏನೇ ಬರಲಿ ಅವನಂತೂ ಚೇಂಜ್ ಆಗುದೇ ಇಲ್ಲ ಅವನ ಸ್ವಭಾವದಲ್ಲಿ. ಭೂಕಂಪ ಬರಲಿ, ಪ್ರಳಯ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಏನು ಆಗಲಿ, ಮನುಷ್ಯ ಮಾತ್ರ ಹಾಗೆಯೇ ಇರ್ತಾನೆ. ನಿನ್ನೆ ತಂದ ಚಾ ಹುಡಿ ನಾನು ಹೊಮ್ಮಿಸಿಡ್ಲಿಲ್ಲ. ನನಗೆ ನಾನು ತೋರಿಸಿದ್ದೆಲ್ಲ ಆ ಟೀ ಪೌಡ್ರೆ ತುಂಬ ಇಷ್ಟ ನನಗೆ. ಅದರ ಟೀ ಸ್ವಲ್ಪ ಒಳ್ಳೇದಾಗ್ತದೆ. ಮತ್ತು ನನಗೆ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ? ಹೆಸರು ಹೇಳಿದರೆ ತಪ್ಪಾಗ್ತದೆ. ಅವಾಗ ಅವಾಗ ನಾನು ತೋರಿಸಿದರೆ, ಅವಾಗೊಮ್ಮೆ ಹೇಳಿದೆ ಅದು ನಾನು ಯೂಸ್ ಮಾಡೋದು ಟೀ ಪೌಡ್ರ್. ಒಮ್ಮೊಮ್ಮೆ ಅದು ಸಿಗೋದಿಲ್ಲ, ಸಿಗದಿದ್ದರೆ ಬೇರೆ ಟೀ ಪೌಡ್ರ್ ಯೂಸ್ ಮಾಡ್ತೇನೆ. ಆದರೆ ವ್ಯತ್ಯಾಸ ಕರೆಕ್ಟಾಗಿ ಗೊತ್ತಾಗ್ತದೆ. ನಾವೆಲ್ಲ ಟೀ ಲವರ್ ಅಲ್ಲ, ಹಾಗಾಗಿ ಟೀ ಒಂದು ಕರೆಕ್ಟಾಗಿ ಕುಡಿಯೋದಿದ್ರೆ ಮನಸ್ಸಿಗೆ ಒಂದು ಸಮಾಧಾನ ಇರುವುದಿಲ್ಲ. ಟೀ ಕುಡಿಬಾರ್ದು ಅಂತ ತುಂಬ ಜನರು ಹೇಳ್ತಾರೆ, ಟೀ ಹೆಲ್ತಿಗೆ ಒಳ್ಳೇದಲ್ಲ ಅಂತ. ಹೆಲ್ತಿಗೆ ಮತ್ತೆ ಯಾವ್ದು ಒಳ್ಳೇದಲ್ವ? ಯಾವುದು ಕೂಡ ಒಳ್ಳೇದಲ್ವ. ಎಲ್ಲದಕ್ಕೆ ಕೂಡ ಕೆಮಿಕಲ್ ಹಾಕ್ತಾರೆ. ಮೊನ್ನೆ ನಾನು ಮೊಬೈಲಲ್ಲಿ ನೋಡ್ತೇನೆ, ಆ್ಯಪಲ್ ಉಂಟಲ್ಲ, ಆ್ಯಪಲಿಗೆ ಬಣ್ಣ ಹಚ್ಚುತ್ತಾ ಇದ್ದಾರೆ. ಯಾವುದು ತಿನ್ನುದು ಅಂತ ಹೇಳಿ. ಈ ನಾವು ಫ್ರೂಟ್ಸ್ ಎಲ್ಲ ಜಾಸ್ತಿಯಾಗಿ ಯಾರಿಗೆ ಕೊಡೋದು ಜಾಸ್ತಿಯಾಗಿ? ಒಂದ ದೊಡ್ಡ ದೊಡ್ಡ ಹಣದವರೆಲ್ಲ ಡೈಲಿ ತಿಂತಾರೆ ಫ್ರೂಟ್ಸ್. ಆ ಮಿಡ್ಲ್ ಕ್ಲಾಸ್ನವರಿಗೆ ಹೇಳಿದ್ದು, ಮಿಡ್ಲ್ ಕ್ಲಾಸ್ನವರೆಲ್ಲ ಯಾವಾಗಲೂ ಫ್ರೂಟ್ಸ್ ತಿನ್ನೋದಿಲ್ಲ ಅಲ್ಲ. ಫ್ರೂಟ್ಸ್ ಜಾಸ್ತಿಯಾಗಿ ನಾವು ಹುಷಾರಿಲ್ಲದವರಿಗೆ ಕೊಂಡೋಗಿ ಕೊಡ್ತೇವೆ. ಇವಾಗ ಹಾಸ್ಪಿಟ್ಲಲ್ಲಿ ಯಾರಾದರೂ ಅಡ್ಮಿಟ್ ಆದರೂ ಅವರಿಗೆ ನಾವು ತೆಗೆದುಕೊಂಡು ಹೋಗೋದು ಫ್ರೂಟ್ಸ್. ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಫ್ರೂಟ್ಸ್ ಕೊಡ್ತೇವೆ. ನೋಡಿ ಎಂಥ ಅನ್ಯಾಯ ಅಂತ ಹೇಳಿ. ಮನುಷ್ಯರಿಗೆ ಒಬ್ಬರಿಗೆ ಮೋಸ ಮಾಡಿ ಹಣ ಮಾಡಬೇಕು ಅಂತ ಹೇಳ್ತಾರಲ್ವಾ, ಆ ಥಿಂಕಿಂಗ್ ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ. ನಮ್ಮ ಮೈಂಡಲ್ಲೆಲ್ಲ ಅಂತ ಆಲೋಚನೆ ಬರುವುದೇ ಇಲ್ಲ. ಒಂದು 2 ರೂಪಾಯಿ 1 ರೂಪಾಯಿ ಸಂಪಾದನೆ ಮಾಡಬೇಕಿದ್ರೆ ಅದು ನಿಯತ್ತಾಗಿ ಮಾಡಬೇಕು ಅಂತ ಆಸೆ. ಇವಾಗ ನನಗೆ ಯೂಟ್ಯೂಬಲ್ಲಿ ಕೂಡ ಇಷ್ಟು ಟೈಮ್ ಹೋದದ್ದು ನಾನು ನಿಯತ್ತಾಗಿದ್ದ ಕಾರಣ ನನಗೆ ಇಷ್ಟು ಟೈಮ್ ಹೋಗಿದೆ ಅಂತ ಅಂದ್ಕೊಳ್ತೇನೆ. ಮತ್ತೆ ಕೆಲವರದ್ದು ಲಕ್, ಕೆಲವರು ಲಕ್ ಇದ್ದ ಕಾರಣ ತುಂಬ ಮೇಲೆ ಬೇಗ ಬರ್ತಾರೆ. ಹಾಗೆ ಮೋಸ ಮಾಡಿ ಯಾವುದು ಕೂಡ ಬೇಡ ಅಂತ ಆಗ್ತದೆ. ಯಾಕೆ ಅಲ್ವಾ ಅಂತ ಒಂದು ಹಣ ಅದು ಸ್ವಲ್ಪ ದಿನಕ್ಕೆ ಬರ್ತದೆ, ಮತ್ತೆ ಅದು ಅದು ಖರ್ಚಾಗುವ ರೀತಿ ಉಂಟು, ಅದು ಬೇರೆ ರೀತಿಯಲ್ಲಿ ಖರ್ಚಾಗ್ತದೆ ಆಮೇಲೆ. ಇವಾಗ ಕೆಮಿಕಲ್ ಹಾಕದ ವಸ್ತು ಯಾವುದು ಕೂಡ ಇಲ್ಲ, ಎಲ್ಲದಕ್ಕೆ ಕೂಡ ಹೊರಗಡೆಯಿಂದ ತರುವ ವಸ್ತು ಕೆಮಿಕಲ್ ಹಾಕಿದೆ ಅಂತ ಹೇಳ್ತಾರೆ. ಕೆಲವೆಲ್ಲ ನಾವು ಯೂಟ್ಯೂಬಲ್ಲೆಲ್ಲ ನೋಡ್ತೇವಲ್ಲ, ಕೆಮಿಕಲ್ ಹಾಕಿದ ವಿಡಿಯೋ ಸಾಕ್ಷಿ ಸಮೇತ ತೋರಿಸ್ತಾರೆ. ನಮ್ಮ ಮನೆಯಲ್ಲಿ ಆದ ವಸ್ತು ಉಂಟಲ್ಲ, ಅದನ್ನು ಧೈರ್ಯದಿಂದ ತಿನ್ಬೋದು ಹೊರತು ಹೊರಗಡೆಯಿಂದ ನಾವು ಎಷ್ಟು ತಿಂದ್ರೂ ಕೂಡ ಏನು ಹೇಳುದು ಮತ್ತೆ, ಯಾವುದು ಅಂತ ತಿನ್ನದೆ, ಅದಕ್ಕೆ ಕೆಮಿಕಲ್ ಹಾಕ್ತಾರೆ, ಇದಕ್ಕೆ ಕೆಮಿಕಲ್ ಹಾಕ್ತಾರೆ ಅಂದ್ರೆ ಯಾವ್ದು ತಿನ್ನದೆ ಕುತ್ಕೊಳ್ಳಿಕ್ಕೆ ಆಗ್ತದ? ಇಲ್ಲ ಅಲ್ವಾ? ಬರೋದು ಬರ್ತದೆ, ಮತ್ತೆ ನಮ್ಮ ಹಣೆ ಬರ ಅಂತ ಹೇಳ್ಬೋದು. ಹಾಗಾಗಿ ಇವಾಗ ರೋಗಗಳು ಜಾಸ್ತಿ ಆಗ್ತದೆ, ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತದೆ. ಎಲ್ಲ ರೋಗಗಳಿಗೆ ಕಾರಣ ಇದುವೇ. ಮೊದಲಿನವರಿಗೆಲ್ಲ ಇಂಥ ಸಮಸ್ಯೆ ಇಲ್ಲ. ಮೊದಲಿನವರೆಲ್ಲ ಏಜ್ ಆಗುವಾಗ ಸಾಯುದು. ಇವಾಗ ಏಜ್ ಸುಮ್ಮನೆ ಏಜ್ ಆದವರು ಹಾಗೆ ಇರ್ತಾರೆ. ಸರಿಯಾಗಿ ಹೇಳಿದ್ರೆ ಚಿಕ್ಕ ಚಿಕ್ಕ ಪ್ರಾಯದವರೆಲ್ಲ ಮೇಲೆ ಹೋಗಿ ಆಗಿರ್ತದೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ, ಎಂಡ್ ಮಾಡ್ತೇನೆ. ನೆಕ್ಸ್ಟ್ ಡೇ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.